Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಐವತ್ತೆಂಟರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸಿದ್ಧಾರ್ಥ್ ನಿದ್ದೆ ಎದ್ದೇಳುವಷ್ಟರಲ್ಲಿ ಸಾಕ್ಷಿ ಸ್ನಾನ ಮಾಡಿ ಸೀರೆ ಉಟ್ಟಿಕೊಳ್ಳುತ್ತಿದ್ದಾಳೆ. ಗುಡ್ ಮಾರ್ನಿಂಗ್ ಡಿಯರ್, ಇಷ್ಟು ಬೆಳಗ್ಗೆನೆ ಎದ್ದು ರೆಡಿ ಆಗ್ತಿದೀಯಾ? ಹಾಂ, ಸುದೀಪ್ ಮನೆಗೆ ಹೋಗೋಣ ಅಂತ ಹೇಳಿದ್ರಿ ಅಲ್ವಾ, ಅದಕ್ಕೆ ಬೇಗ ಇದ್ದೆ. ಡ್ರೆಸ್ ಹಾಕಿಕೊಳ್ಳದೆ ಸೀರೆ ಯಾಕೆ ಉಡುತ್ತಿದ್ದೀಯಾ? ಈ ಟೈಮಲ್ಲಿ ಕಂಫರ್ಟ್ ಇರುವುದಿಲ್ಲ ಅಲ್ವಾ? ಇರುವುದಿಲ್ಲ, ಆದರೆ ಡ್ರೆಸ್ಸಸ್ ಎಲ್ಲ ಟೈಟ್ ಆಗೋಗಿದ್ದಾವೆ ಸಿದ್ದು. ತೂಕ ಬೆಳೆಯುವುದರ ಜೊತೆಗೆ ಹೊಟ್ಟೆ ಕೂಡ ಬೆಳೆದಿದೆ ಅಲ್ವಾ? ಸ್ವಲ್ಪ ಹೊತ್ತೇ ಅಲ್ವಾ, ಏನೂ ಆಗುವುದಿಲ್ಲ ಎಂದಳು ಸೀರೆಯ ನೆರಿಗೆಗಳನ್ನು ಹಿಡುತ್ತಾ. ಸಿದ್ಧಾರ್ಥ್ ನಗುತ್ತಾ ಬೆಡ್ ಇಳಿದು ಆಕೆಯ ಸೀರೆಯ ನೆರಿಗೆಗಳನ್ನು ಹಿಡಿದುಕೊಂಡರೆ, ನೀವು ಉಡಿಸುತ್ತೀರಾ ಎಂದಳು ಸ್ಮೈಲ್ನೊಂದಿಗೆ ಸಿದ್ಧಾರ್ಥ್ ಕಡೆ ನೋಡುತ್ತಾ. ಇಲ್ಲ, ಬಿಚ್ಚಿ ಬಿಡುತ್ತೇನೆ ಎನ್ನುತ್ತಾ ಸಿದ್ಧಾರ್ಥ್ ಸೀರೆ ಫುಲ್ ಬಿಚ್ಚುತ್ತಿದ್ದರೆ, ಯಾಕೆ ಬಿಚ್ಚುತ್ತಿದ್ದೀಯ ಸಿದ್ದು ಎಂದಳು ಗೊಂದಲದಿಂದ ನೋಡುತ್ತಾ. ನಿನಗೆ ಗೊತ್ತಿಲ್ವಾ ಯಾಕೆ ಅಂತ? ಸಿದ್ಧಾರ್ಥ್ ರೊಮ್ಯಾಂಟಿಕ್ ಆಗಿ ನೋಡುತ್ತಾ ಹೇಳುತ್ತಿದ್ದರೆ, ಯಾಕೆ ಎಂದು ಕೇಳಿದಳು ನಿಧಾನವಾಗಿ. ನಿನ್ನನ್ನು ಹೀಗೆ ನೋಡುತ್ತಿದ್ದರೆ ನನಗೆ ಮೂಡ್ ಬರುತ್ತಿದೆ ಅದಕ್ಕೆ ಎನ್ನುತ್ತಾ ಸೀರೆಯನ್ನು ಬಿಚ್ಚಿ ಬೆಡ್ ಮೇಲಕ್ಕೆ ಎಸೆದರೆ, ಏನು ಈ ಟೈಮ್ನಲ್ಲ ಎಂದಳು ಗಾಬರಿಯಿಂದ ಹಿಂದಕ್ಕೆ ಜರುಗುತ್ತಾ. ಸಿದ್ಧಾರ್ಥ್ ನಗುತ್ತಾ ವಾರ್ಡ್ರೋಬ್ನಲ್ಲಿ ಇದ್ದ ಶಾಪಿಂಗ್ ಬ್ಯಾಗನ್ನು ಹೊರತೆಗೆದು ಸಾಕ್ಷಿ ಕೈಗೆ ಕೊಟ್ಟರೆ, ಏನಿದೆ ಇದರಲ್ಲಿ ಎಂದು ಅನುಮಾನದಿಂದ ನೋಡಿದ ಸಾಕ್ಷಿ ಅದರಲ್ಲಿ ಲಾಂಗ್ ಟಾಪ್ಸ್ ಅಂಡ್ ಫ್ರಾಕ್ಸ್ ಇದ್ದಿದ್ದರಿಂದ ಆಶ್ಚರ್ಯದಿಂದ ಸಿದ್ಧಾರ್ಥ್ ಕಡೆ ನೋಡಿದಳು. ಇವು ಯಾವಾಗ ತೆಗೆದುಕೊಂಡು ಬಂದ್ರಿ ಎಂದು ಕೇಳಿದಳು ಅವುಗಳನ್ನು ಓಪನ್ ಮಾಡಿ ನೋಡುತ್ತಾ. ನಿನ್ನೆ ನೈಟ್ ಹೊರಗಡೆಗೆ ಹೋಗಿದ್ದೆ ಅಲ್ವಾ, ಆಗ ತೆಗೆದುಕೊಂಡು ಬಂದೆ. ಹೇಗಿವೆ? ಚೆನ್ನಾಗಿದ್ದಾವೆ. ತೆಗೆದುಕೊಂಡು ಬನ್ನಿ ಅಂತ ನಾನು ನಿಮಗೆ ಹೇಳಲಿಲ್ಲ ಅಲ್ವಾ, ಮತ್ತೆ ಹೇಗೆ? ಆಶ್ಚರ್ಯದಿಂದ ನೋಡುತ್ತಾ ಹೇಳುತ್ತಿದ್ದರೆ, ನಿನಗೇನು ಬೇಕು ಅಂತ ನೀನು ಹೇಳಿದ್ರೇನೆ ನನಗೆ ಗೊತ್ತಾಗುತ್ತಾ? ನನ್ನ ಹೆಂಡತಿಯ ಅವಶ್ಯಕತೆಗಳು ತಿಳಿದುಕೊಂಡು ತಂದು ಕೊಡುವುದು ಗಂಡನಾಗಿ ನನ್ನ ಜವಾಬ್ದಾರಿ. ನಿನ್ನೆ ಕಾರಿನಲ್ಲಿ ಬರುತ್ತಿರುವಾಗ ಸೀರೆಯಲ್ಲಿ ನೀನು ಅನ್ಕಂಫರ್ಟಬಲ್ ಆಗಿ ಇದ್ದಿದ್ದು ಅಬ್ಸರ್ವ್ ಮಾಡಿದೆ. ಈ ಬೇಬಿ ಕಂಫರ್ಟ್ ಆಗಿದ್ರೆ ಅಲ್ವಾ ಒಳಗಡೆ ಇರುವ ನಮ್ಮ ಪುಟ್ಟ ಬೇಬಿ ಸಹ ಕಂಫರ್ಟಬಲ್ ಆಗಿ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಇರುವುದು ಎಂದು ನಗುತ್ತಾ ಸಾಕ್ಷಿ ಕೆನ್ನೆಯನ್ನು ಹಿಂಡಿದನು. ಸಾಕ್ಷಿ ಆರಾಧನೆಯಿಂದ ನೋಡುತ್ತಾ, ನೀವು ನನ್ನ ಬಗ್ಗೆ ನನಗಿಂತಲೂ ಜಾಸ್ತಿ ಆಲೋಚನೆ ಮಾಡ್ತೀರಾ, ಅದಕ್ಕೆ ನೀವಂದ್ರೆ ನನಗೆ ಹುಚ್ಚು ಪ್ರೀತಿ, I love you ಎನ್ನುತ್ತಾ ಸಿದ್ಧಾರ್ಥನನ್ನು ಹಗ್ ಮಾಡಿಕೊಂಡಳು. Love you, you are my happiness. ನೀನು ಚೆನ್ನಾಗಿದ್ರೇನೆ ನಾನು ಚೆನ್ನಾಗಿರ್ತೀನಿ. ನಿನಗೋಸ್ಕರ ಇಷ್ಟು ಮಾತ್ರ ಮಾಡದಿದ್ದರೆ ಹೇಗೆ ಹೇಳು ಎನ್ನುತ್ತಾ ಸಾಕ್ಷಿ ಹಣೆಯ ಮೇಲೆ ಕಿಸ್ಕೊಟ್ಟು ಡ್ರೆಸ್ ಹಾಕೋ, ನೀನು ಇನ್ನೂ ಸ್ವಲ್ಪ ಹೊತ್ತು ಇದೇ ರೀತಿ ಇದ್ರೆ ನನ್ನ ಮೂಡ್ ಬದಲಾಗಿ ಬಿಡುತ್ತೆ ಎಂದನು ಬ್ಲೌಸ್ ಸ್ಕರ್ಟ್ನಲ್ಲಿ ಇರುವ ಸಾಕ್ಷಿ ಕಡೆ ರೊಮ್ಯಾಂಟಿಕ್ ಆಗಿ ನೋಡುತ್ತಾ.
ಸಾಕು ಬಿಡ್ರಿ ಎಂದು ಸಿದ್ಧಾರ್ಥನನ್ನು ಸ್ವಲ್ಪ ಹಿಂದಕ್ಕೆ ತಳ್ಳಿ ಗ್ರೀನ್ ಕಲರ್ ಡ್ರೆಸ್ ತೆಗೆದುಕೊಂಡು ಆ ಕಡೆ ತಿರುಗಿ ಡ್ರೆಸ್ ಹಾಕಿಕೊಳ್ಳಬೇಕು ಎಂದಳು. ಒಂದು ಬೇಬಿಗೆ ಮದರ್ ಆಗುತ್ತಿದ್ದೀಯಾ, ಇನ್ನೂ ನನ್ನ ಮುಂದೆ ನಾಚಿಕೆ ಹೋಗ್ಲಿಲ್ವಾ ಎಂದು ಸಿದ್ಧಾರ್ಥ್ ನಗುತ್ತಾ ಹಿಂದಕ್ಕೆ ತಿರುಗಿದರೆ ಡ್ರೆಸ್ ಬದಲಾಯಿಸಿಕೊಂಡಳು ಸಾಕ್ಷಿ. ಸೈಜ್ ಪರ್ಫೆಕ್ಟಾಗಿ ಸರಿ ಹೋಗಿದೆ ಸಿದ್ದು, ಇಷ್ಟು ಕರೆಕ್ಟಾಗಿ ಹೇಗೆ ತೆಗೆದುಕೊಂಡು ಬಂದೆ ಎನ್ನುತ್ತಾ ಸಾಕ್ಷಿ ಡ್ರೆಸ್ಸಿಂಗ್ ಟೇಬಲ್ ಮಿರರ್ ಮುಂದೆ ನಿಂತುಕೊಂಡು ನೋಡಿಕೊಳ್ಳುತ್ತಿದ್ದರೆ ಹಿಂದೆಯಿಂದ ಆಕೆಯನ್ನು ಹಗ್ ಮಾಡಿಕೊಂಡು ಆಕೆಯ ಭುಜದ ಮೇಲೆ ಗಲ್ಲವನ್ನು ಇಟ್ಟು ನೋಡುತ್ತಾ, ನಿನ್ನ ಸೈಜ್ ನಿನಗಿಂತಲೂ ನನಗೆ ಚೆನ್ನಾಗಿ ಗೊತ್ತು ಎಂದು ಸಿದ್ಧಾರ್ಥ್ ತುಂಟತನದಿಂದ ಕಣ್ಣು ಹೊಡೆದರೆ, ಛೀ ಹೋಗಿ ಸಿದ್ದು ಎಂದು ನಾಚಿಕೆ ಪಡುತ್ತಾ ಮುಸಿಮುಸಿಯಾಗಿ ನಗುತ್ತಿದ್ದಾಳೆ ಸಾಕ್ಷಿ. ಹೋಗ್ತೀನಿ ಬಿಡು. ಸಾಕ್ಷಿ ಕತ್ತಿನ ಭಾಗದಲ್ಲಿ ಕಿಸ್ಕೊಟ್ಟು ಟವಲ್ ತೆಗೆದುಕೊಂಡು ಸಿದ್ಧಾರ್ಥ್ ಸ್ನಾನ ಮಾಡುವುದಕ್ಕೆ ಹೋದರೆ ಅವನ ಪ್ರೀತಿಗೆ ಸಂಭ್ರಮ ಪಡುತ್ತಾ ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ರೆಡಿಯಾಗಿ ಕೆಳಗಡೆಗೆ ಹೋದಳು ಸಾಕ್ಷಿ. ಸ್ವಲ್ಪ ಸಮಯಕ್ಕೆ ಸಿದ್ಧಾರ್ಥ್ ರೆಡಿಯಾಗಿ ಬಂದರೆ ಇಬ್ಬರೂ ತಿಂಡಿ ತಿಂದು ಕಾರಿನಲ್ಲಿ ಸುದೀಪ್ ಮನೆಗೆ ಹೊರಟರು. ಕಾರ್ ಸೌಂಡ್ ಕೇಳಿ ಹೊರಗೆ ಬಂದ ಸುದೀಪ್ ಸಿದ್ಧಾರ್ಥನನ್ನು ನೋಡಿ ನಗುತ್ತಾ ಹಕ್ಕೊಟ್ಟು, how are you Sakshi ಎಂದು ಕೇಳಿದನು. ಫೈನ್ ಸುದೀಪ್ ಎಂದಳು ಸಣ್ಣಗೆ ನಗುತ್ತಾ. ಶುಭ, ಯಾರು ಬಂದಿದ್ದಾರೆ ನೋಡು. ಸುದೀಪ್ ಕೂಗಿಗೆ ಮಗುವನ್ನು ಎತ್ತುಕೊಂಡು ರೂಮಿನಿಂದ ಹೊರಗೆ ಬಂದ ಶುಭ, ಹಾಯ್ ಸಿದ್ಧಾರ್ಥ್ರವರೇ, ಹಾಯ್ ಸಾಕ್ಷಿ ಎಂದು ನಗುತ್ತಾ ಮಾತನಾಡಿಸಿ ಮಗುವನ್ನು ಸಾಕ್ಷಿ ಕೈಗೆ ಕೊಟ್ಟರೆ ಸಿದ್ಧಾರ್ಥ್ ಪಕ್ಕದಲ್ಲಿ ಕುಳಿತುಕೊಂಡು ಸಾಕ್ಷಿ ಮಗುವನ್ನು ಮುದ್ದು ಮಾಡುತ್ತಿದ್ದರೆ ಕಿಲಕಿಲ ಎಂದು ನಗುತ್ತಿರುವ ಮಗುವಿನ ಪುಟ್ಟ ಕೈಗಳಿಗೆ ತಾವು ತೆಗೆದುಕೊಂಡು ಬಂದಿರುವ ಗೋಲ್ಡ್ ಬ್ಯಾಂಗಲ್ಸ್ ಹಾಕಿ ನಗುತ್ತಾ ಮಗುವನ್ನು ಆಡಿಸುತ್ತಿದ್ದಾನೆ ಸಿದ್ಧಾರ್ಥ್. ಚೆನ್ನಾಗಿದ್ದೀಯೇನಪ್ಪ, ಚೆನ್ನಾಗಿದ್ದೀಯಾ ಸಾಕ್ಷಿ ಎನ್ನುತ್ತಾ ಶುಭಾತಾಯಿ ಭಾಗ್ಯಮ್ಮ ಬಂದರೆ ಆಕೆಯನ್ನು ಮಾತನಾಡಿಸಿ ಆಕೆ ಕೊಟ್ಟ ಆರೆಂಜ್ ಜ್ಯೂಸ್ ತೆಗೆದುಕೊಂಡರು. ಈಗ ಎಷ್ಟು ತಿಂಗಳು ಸಾಕ್ಷಿ ಎಂದು ಭಾಗ್ಯಮ್ಮ ಕೇಳಿದರೆ, ನಾಲ್ಕು ತಿಂಗಳು ಆಂಟಿ ಎಂದು ನಗುತ್ತಾ ಉತ್ತರ ಕೊಟ್ಟಳು ಸಾಕ್ಷಿ. ಸಾಕ್ಷಿ ಶುಭಾರವರು ಮಾತುಗಳಲ್ಲಿ ಬಿದ್ದರೆ ಸಿದ್ಧಾರ್ಥನನ್ನು ಕರೆದುಕೊಂಡು ಹೊರಗಡೆಗೆ ನಡೆದನು ಸುದೀಪ್. ವಿಜಯ್ ಹೇಗಿದ್ದಾನೆ ಕಣ, ಪರಿಸ್ಥಿತಿ ಸ್ವಲ್ಪ ಬೆಟರ್ ಆಗಿದೆಯಾ ಎಂದು ಕೇಳಿದನು ಸುದೀಪ್ ಹೊರಗಡೆ ಗಾರ್ಡನ್ನಲ್ಲಿ ಚೇರಿನ ಮೇಲೆ ಕುಳಿತುಕೊಳ್ಳುತ್ತಾ. ಸಿದ್ಧಾರ್ಥ ಅವನ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ, ಹಾ ಕಣೋ, ಸರ್ಜರಿ ಸಕ್ಸಸ್ ಆದ್ಮೇಲೆ ಸ್ವಲ್ಪ ಆಕ್ಟಿವ್ ಆಗಿದ್ದಾನೆ. ಅಪ್ಪ ಅಮ್ಮನನ್ನು ನೋಡ್ತೀನಿ ಅಂದರೆ ನಿನ್ನೆ ವಿಡಿಯೋ ಕಾಲ್ನಲ್ಲಿ ಆಂಟಿ ಅಂಕಲ್ನನ್ನು ತೋರಿಸಿದೆ, ಅವರಿಗೆ ಗೊತ್ತಾಗದಂತೆ. ವಿಜಯ್ ತುಂಬ ಎಮೋಷ್ನಲ್ ಆದನು. ಅವರಿಗೋಸ್ಕರನಾದರೂ ಆದಷ್ಟು ಬೇಗ ಅವನು ಚೇತರಿಸಿಕೊಳ್ಳುತ್ತಾನೆ ಎಂದನು. ಅವನ ಜೊತೆ ಸಮಾನವಾಗಿ ನೋವು ಅನುಭವಿಸುತ್ತಿದ್ದಾರೆ ಆಂಟಿಯವರು. ಅವನು ಆದಷ್ಟು ಬೇಗ ಚೇತರಿಸಿಕೊಂಡು ಇವರ ಹತ್ತಿರಕ್ಕೆ ಬಂದು ಇವರನ್ನು ಹ್ಯಾಪಿಯಾಗಿ ನೋಡಿಕೊಳ್ಳಬೇಕು ಎಂದು ಸಣ್ಣಗೆ ನಿಟ್ಟುಸಿರು ಬಿಟ್ಟನು ಸುದೀಪ್.
ಹೌದು ಸುದೀಪ್, ಡ್ಯಾಡಿ ನನ್ನ ಬಗ್ಗೆ ಏನಾದರೂ ಕೇಳಿದ್ರಾ? I mean, ನಾನು ಪುಣೆ ಆಫೀಸಿಗೆ ಸರಿಯಾಗಿ ಹೋಗಲಿಲ್ಲ ಅಂತ ಡ್ಯಾಡಿಗೆ ನನ್ನ ಮೇಲೆ ಡೌಟ್ ಬಂದೇ ಇರುತ್ತದೆ. ನಿನ್ನನ್ನು ಏನಾದರೂ ಕೇಳಿದ್ರಾ? ಇಲ್ಲ ಸಿದ್ದು, ಏನೂ ಕೇಳಲಿಲ್ಲ. ನನ್ನ ಮೇಲೆ ನಂಬಿಕೆಯಿಂದ ಅವರು ಕೇಳದೇ ಇರಬಹುದು, ಬಟ್ ಹೇಳಬೇಕಾಗಿರೋ ಜವಾಬ್ದಾರಿ ನನಗೆ ಇದೆ. ಹಾಂ ಓಕೆ ಕಣೋ, ಯಾವತ್ತಿಗಾದರೂ ಗೊತ್ತಾಗಲೇಬೇಕಲ್ವಾ, ಹೇಳಿಬಿಡುವುದು ಬೆಟರ್ ಎಂದನು ಸುದೀಪ್ ಚಿಂತನಾಶೀಲವಾಗಿ. ಸ್ವಲ್ಪ ಹೊತ್ತು ಮಾತನಾಡಿ, ಸರಿ ಕಣೋ, ಆಫೀಸಿನಲ್ಲಿ ಭೇಟಿಯಾಗೋಣ ಎಂದು ಸುದೀಪ್ಗೆ ಹೇಳಿ ಶುಭಾಗೆ ಭಾಗ್ಯಮ್ಮನವರಿಗೆ ಬಾಯಿ ಹೇಳಿ ಸಾಕ್ಷಿಯನ್ನು ಕರೆದುಕೊಂಡು ಮನೆಗೆ ಹೊರಟ ಸಿದ್ದು ಸಾಕ್ಷಿಯನ್ನು ಮನೆಯ ಹತ್ತಿರ ಡ್ರಾಪ್ ಮಾಡಿ ತಾನು ಆಫೀಸಿಗೆ ಹೊರಟು ಹೋದನು. Welcome Siddu, after a long time ಆಫೀಸಿಗೆ ಬರ್ತಿದ್ದೀಯಾ. ನಿನ್ನ ಲೇಡಿ ಫ್ಯಾನ್ಸ್ ಎಲ್ಲರೂ ನಿನ್ನ ದರ್ಶನಕ್ಕೋಸ್ಕರ ಕಾದು ಕಾದು ಹುಚ್ಚರಾಗ್ಬಿಡ್ತಿದ್ದಾರೆ ಸುದೀಪ್ ನಗುತ್ತಾ ಹೇಳುತ್ತಿದ್ದರೆ, ನಿನ್ ತಲೆ ಏನು ಇವತ್ತು ಶೆಡ್ಯೂಲ್ ಎಂದು ಕೇಳಿದನು ಸಿದ್ಧಾರ್ಥ್ ತನ್ನ ಚೇರಿನಲ್ಲಿ ಕುಳಿತುಕೊಳ್ಳುತ್ತಾ. Back to back three meetings ಇದ್ದಾವೆ, ಹನ್ನೊಂದು ಗಂಟೆಗೆ ದಿವ್ಯಾರವರ ಜೊತೆ ಮೀಟಿಂಗ್ ಇದೆ ಎಂದು ಹೇಳುತ್ತಿದ್ದರೆ, ದಿವ್ಯಾರವರ ಜೊತೆನಾ? ಅದು ನೀನು ನೋಡ್ಕೋ ಎಂದನು ಸಿದ್ಧಾರ್ಥ್. ಇಲ್ಲ ಕಣ, ಇವತ್ತು ಪ್ರಾಜೆಕ್ಟ್ಸ್ ಮಿಡ್ ರಿವ್ಯೂ ಇದೆ, ನೀನು ಕೂಡ ಇರಬೇಕು ಅಂತ ವಿಶ್ವನಾಥ್ ರಿಕ್ವೆಸ್ಟ್ ಮಾಡಿದರು. ಹಾಂ ಸರಿ ಬಿಡು ಎಂದನು ಸಿದ್ಧಾರ್ಥ್. ಸ್ವಲ್ಪ ಸಮಯಕ್ಕೆ ಮೀಟಿಂಗ್ ಟೈಮ್ ಆಗಿದ್ದರಿಂದ ಮೀಟಿಂಗ್ ಹಾಲ್ನೊಳಕ್ಕೆ ಹೋದರು ಸಿದ್ಧಾರ್ಥ್ರವರು. ಅಷ್ಟೊತ್ತಿಗಾಗಲೇ ಮೀಟಿಂಗ್ ಹಾಲ್ನಲ್ಲಿ ಕಾಯುತ್ತಿರುವ ದಿವ್ಯಾ ವಿಕ್ರಮ್ ಜೊತೆ ವಿಶ್ವನಾಥ್ ಎದ್ದು ನಿಂತುಕೊಂಡು, ಗುಡ್ ಮಾರ್ನಿಂಗ್ ಸಿದ್ಧಾರ್ಥ್ರವರೇ ಎಂದು ಶೇಕ್ ಹ್ಯಾಂಡ್ ಕೊಟ್ಟರೆ, ಗುಡ್ ಮಾರ್ನಿಂಗ್ ಎಂದು ಅವರಿಗೆ ವಿಶ್ ಮಾಡಿ ತನ್ನ ಚೇರಿನಲ್ಲಿ ಕುಳಿತುಕೊಂಡನು ಸಿದ್ಧಾರ್ಥ್. ಸುದೀಪ್ಗೆ ವಿಶ್ ಮಾಡಿ ಮೀಟಿಂಗ್ ಸ್ಟಾರ್ಟ್ ಮಾಡಿದರು ದಿವ್ಯಾರವರು. ವಿಕ್ರಮ್ ಪ್ರೀತಿಯಿಂದ ಸಿದ್ಧಾರ್ಥ್ ಆಲೋಚನೆಗಳಿಂದ ಪೂರ್ತಿಯಾಗಿ ಹೊರಬರಲು ಸಾಧ್ಯವಾಯಿತು ದಿವ್ಯಾಗೆ. ಈಗ ಸಿದ್ಧಾರ್ಥ್ ಎದುರು ಬಿದ್ದರೂ ಆಕೆಯ ಮನಸ್ಸು ಮೊದಲಿನಂತೆ ವಿಚಲಿತವಾಗುತ್ತಿಲ್ಲ. ಯಾವುದೇ ರೀತಿಯ ಸಂಕೋಚ ಮುಜುಗರ ಇಲ್ಲದೆ ಸಿದ್ಧಾರ್ಥ್ ಕಡೆ ನೇರವಾಗಿ ನೋಡುತ್ತಾ ಪ್ರಾಜೆಕ್ಟ್ ಸ್ಟೇಟಸ್ ಬಗ್ಗೆ ಡಿಸ್ಕಸ್ ಮಾಡುತ್ತಿರುವ ದಿವ್ಯಾಳನ್ನು ಸಣ್ಣ ಸ್ಮೈಲಿನೊಂದಿಗೆ ವಿಕ್ರಮ್ ಹ್ಯಾಪಿಯಾಗಿ ನೋಡುತ್ತಿದ್ದರೆ, ವಿಕ್ರಮ್ನನ್ನು ನೋಡಿ ಸುದೀಪ್ ತುಟಿಗಳ ಮೇಲೆ ಮುಗುಳ್ನಗೆ ಹರಳಿತು. ಸುಮಾರು ಒಂದು ಗಂಟೆ ಕಾಲ ನಡೆದ ಮೀಟಿಂಗ್ನಲ್ಲಿ ಪ್ರಾಜೆಕ್ಟ್ ಸ್ಟೇಟಸ್ ಬಗ್ಗೆ ದಿವ್ಯಾ ವಿಕ್ರಮ್ ಎಕ್ಸ್ಪ್ಲೈನ್ ಮಾಡಿದರೆ ರಿವ್ಯೂ ಮಾಡಿ ತಕ್ಕ ಸಲಹೆಗಳನ್ನು ಸೂಚನೆಗಳನ್ನು ಕೊಟ್ಟನು ಸಿದ್ಧಾರ್ಥ್. ಮೀಟಿಂಗ್ ಮುಗಿದ ಮೇಲೆ ಸಿದ್ಧಾರ್ಥ್ ಸುದೀಪ್ಗಳಿಗೆ thanks ಹೇಳಿ ವಿಶ್ವನಾಥ್ ಹೊರಗಡೆಗೆ ನಡೆದರೆ, thank you ಸಿದ್ಧಾರ್ಥ್ರವರೇ ಎಂದು ದಿವ್ಯಾ ಸಿದ್ಧಾರ್ಥ್ಗೆ ಶೇಕ್ ಹ್ಯಾಂಡ್ ಕೊಟ್ಟು, ತ್ರೀ ಡೇಸ್ನಲ್ಲಿ ನನಗೆ ವಿಕ್ರಮ್ರವರಿಗೆ ಎಂಗೇಜ್ಮೆಂಟ್ ಇದೆ, ನೀವು ತಪ್ಪದೆ ಬರಬೇಕು ಎಂದಳು. ಸಿದ್ಧಾರ್ಥ್ ಸಂತೋಷದಿಂದ ಸಣ್ಣಗೆ ನಗುತ್ತಾ, ಕಂಗ್ರಾಟ್ಸ್ ದಿವ್ಯಾ, ತಪ್ಪದೆ ಬರ್ತೀನಿ ಎಂದು ಹೇಳಿ ಕಂಗ್ರಾಟ್ಸ್ ವಿಕ್ರಮ್ ಎಂದು ವಿಕ್ರಮ್ನನ್ನು ಅಪ್ಪಿಕೊಂಡನು. Thank you Siddu ಎಂದನು ವಿಕ್ರಮ್ ಸಂತೋಷದಿಂದ.
ಸುದೀಪ್, ನೀನು ಸಹ ತಪ್ಪದೆ ಬರಬೇಕು ಎಂದು ದಿವ್ಯಾ ಹೇಳುತ್ತಿದ್ದರೆ, ಮುಖ್ಯವಾದ ಅತಿಥಿ ನಾನು, ಬರದೆ ಹೇಗೆ ಇರ್ತೀನಿ ಎಂದು ನಗುತ್ತಾ ದಿವ್ಯಾಗೆ ಉತ್ತರ ಕೊಟ್ಟು, congrats Vikram, I am very happy for you ಎಂದು ಅವನನ್ನು ಅಪ್ಪಿಕೊಂಡರೆ, thank you Sudeep, it's all because of you ಎಂದನು ಕೃತಜ್ಞತೆಯಿಂದ ನೋಡುತ್ತಾ. ಸುದೀಪ್ ಸಣ್ಣಗೆ ಸ್ಮೈಲ್ ಕೊಟ್ಟನು. ವಿಶ್ವನಾಥ್ ಜೊತೆ ದಿವ್ಯಾರವರು ಹೊರಟರೆ ತಮ್ಮ ಕ್ಯಾಬಿನ್ಗೆ ಹೋಗಿ ವರ್ಕ್ನಲ್ಲಿ ಮಗ್ನರಾದರು ಸಿದ್ಧಾರ್ಥ್ರವರು. ಸ್ವಲ್ಪ ಸಮಯದ ನಂತರ ಕೃಷ್ಣ ಪ್ರಸಾದ್ರವರ ಕ್ಯಾಬಿನ್ನೊಳಕ್ಕೆ ಹೋದನು ಸಿದ್ಧಾರ್ಥ್. ಡ್ಯಾಡ್, ಬ್ಯುಸಿಯಾಗಿ ಇದ್ದೀರಾ ಎಂದು ಕೇಳಿದನು ಆತನ ಎದುರಿಗೆ ಚೇರಿನಲ್ಲಿ ಕುಳಿತುಕೊಳ್ಳುತ್ತಾ. ಫೈಲ್ಸ್ ಪಕ್ಕಕ್ಕೆ ಇಡುತ್ತಾ, ಇಲ್ಲ ಸಿದ್ದು, ಹೇಳು ಎಂದರು ಕೃಷ್ಣ ಪ್ರಸಾದ್ರವರು. ನೀವು ನನ್ನನ್ನು ಏನಾದರೂ ಕೇಳಬೇಕು ಅಂತ ಅಂದುಕೊಳ್ಳುತ್ತಿದ್ದೀರಾ? ಸಿದ್ಧಾರ್ಥ್ ಮಾತುಗಳಿಗೆ, ನನಗೆ ಹೇಳುವ ವಿಷಯವಾದರೆ ನೀನೇ ಹೇಳ್ತೀಯಾ ಅಲ್ವಾ ಸಿದ್ದು ಎಂದು ಕೃಷ್ಣಪ್ರಸಾದ್ರವರು ಹೇಳಿದ್ದರಿಂದ ಸಣ್ಣಗೆ ಸ್ಮೈಲ್ ಕೊಟ್ಟು, thanks for the dad, ನಿನಗೆ ಒಂದು ಮುಖ್ಯವಾದ ವಿಷಯ ಹೇಳಬೇಕು ಎಂದನು. ಏನು ಅನ್ನುವ ಥರ ಸಿದ್ಧಾರ್ಥ್ ಕಡೆಗೆ ಆಸಕ್ತಿಯಿಂದ ನೋಡುತ್ತಿದ್ದಾರೆ ಕೃಷ್ಣಪ್ರಸಾದ್ರವರು. ಅವತ್ತು ಬೆಂಗಳೂರಿಗೆ ರಿಟರ್ನ್ ಆಗದೆ ಸಡನ್ನಾಗಿ ನಿಂತು ಹೋಗಿದ್ದು ವರ್ಕ್ನಿಂದ ಅಲ್ಲ ಡ್ಯಾಡ್, ಮತ್ತೆ? ಅನುಮಾನದಿಂದ ನೋಡುತ್ತಾ ಕೇಳಿದರು ಕೃಷ್ಣಪ್ರಸಾದ್ರವರು. ವಿಜಯ್ನಿಂದ ಎಂದು ಸಿದ್ಧಾರ್ಥ್ ಬಾಯಿಂದ ಮಾತು ಹೊರಬಂದರೆ, ವಿಜಯ್ನಾ? ಅರ್ಥವಾಗದಂತೆ ನೋಡಿದರು ಕೃಷ್ಣಪ್ರಸಾದ್ರವರು. ಎಸ್ ಡ್ಯಾಡ್, ವಿಜಯ್ ಕಾಣಿಸಿದನು, ಅದು ಸಹ ತುಂಬ ದಾರುಣವಾದ ಪರಿಸ್ಥಿತಿಯಲ್ಲಿ ಎಂದು ವಿಜಯ್ಗೆ ಬ್ರೈನ್ ಟ್ಯೂಮರ್ ಬಂದಿರುವ ವಿಷಯದಿಂದ ಹಿಡಿದು ಕೆನಡಾದಲ್ಲಿ ಸರ್ಜರಿ ಸಕ್ಸಸ್ ಆಗುವ ತನಕ ಎಲ್ಲ ಹೇಳಿದ್ದರಿಂದ ಶಾಕ್ನಿಂದ ಬಾಯಿಂದ ಮಾತು ಹೊರಬರದೆ ಹಾಗೇ ನೋಡುತ್ತಾ ಇದ್ದು ಬಿಟ್ಟರು ಕೃಷ್ಣಪ್ರಸಾದ್ರವರು. ಬ್ರೈನ್ ಟ್ಯೂಮರ್ ಬಂದಿರುವ ವಿಷಯ ಗೊತ್ತಾಗಿಯೇ ಮದುವೆ ಮಾಡಿಕೊಳ್ಳದೆ ಹೊರಟು ಹೋದನು ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ, ಮೈ ಗಾಡ್, ಇಷ್ಟು ನಡೆಯಿತಾ? ಈಗ ವಿಜಯ್ ಪೂರ್ತಿಯಾಗಿ ಚೇತರಿಸಿಕೊಂಡಂಗೇನಾ? ಯಾವುದೇ ರೀತಿಯ ಅಪಾಯ ಇಲ್ವಲ್ಲ ಎಂದು ಕೇಳಿದರು ಕೃಷ್ಣಪ್ರಸಾದ್ರವರು ಆಂದೋಲನದಿಂದ. ಅಪಾಯ ಏನೂ ಇಲ್ಲ ಡ್ಯಾಡ್, ಪೂರ್ತಿಯಾಗಿ ನಾರ್ಮಲ್ ಆಗುವುದಕ್ಕೆ ಸಿಕ್ಸ್ ಮಂತ್ಸ್ ಟೈಮ್ ಹಿಡಿಯುತ್ತದೆ ಅಂತ ಹೇಳಿದ್ರು. Thank god. Vijay ಏನಾದ್ನೋ ಅಂತ ಪಾಪ ಭಾಸ್ಕರ್ ಅವರು ತುಂಬ ದುಃಖ ಪಡುತ್ತಿದ್ದಾರೆ. ದೇವರು ಅವರ ನೋವನ್ನು ಅರ್ಥ ಮಾಡಿಕೊಂಡು ವಿಜಯ್ನನ್ನು ಮತ್ತೆ ಮಾಮೂಲಿ ಮನುಷ್ಯನನ್ನಾಗಿ ಮಾಡಿದನು. ಈ ವಿಷಯ ಅವರಿಗೆ ಗೊತ್ತಾ? ಇಲ್ಲ ಡ್ಯಾಡ್, ಅವನನ್ನು ಆ ರೀತಿ ಪರಿಸ್ಥಿತಿಯಲ್ಲಿ ನೋಡಿ ಅವರಿಂದ ಸಹಿಸಿಕೊಳ್ಳಲಾಗುವುದಿಲ್ಲ ಅಂತ ಪೂರ್ತಿಯಾಗಿ ಚೇತರಿಸಿಕೊಂಡ ನಂತರವೇ ಗೊತ್ತಾಗಬೇಕು ಅಂತ ವಿಜಯ್ ಹೇಳಿದನು. ಅದು ನಿಜಾನೇ ಬಿಡು. ಮತ್ತೆ ಸಾಕ್ಷಿಗೆ ಗೊತ್ತಾ? ಗೊತ್ತು ಡ್ಯಾಡ್, ನನಗೋಸ್ಕರ ಪುಣೆ ಬಂದಿದ್ಲು ಅಲ್ವಾ, ಆಗಲೇ ಗೊತ್ತಾಯಿತು. ಗೊತ್ತಾಗಿದೆಯಾ? ಕೃಷ್ಣಪ್ರಸಾದ್ರವರು ಟೆನ್ಷನ್ ಆಗಿ ನೋಡುತ್ತಿದ್ದರೆ, ವರಿಯಾಗಬೇಕಾದ ಅವಶ್ಯಕತೆ ಇಲ್ಲ ಡ್ಯಾಡ್, ವಿಜಯ್ನನ್ನು ಆ ಪರಿಸ್ಥಿತಿಯಲ್ಲಿ ನೋಡಿ ಸಾಕ್ಷಿ ತುಂಬ ದುಃಖಪಟ್ಟರು ಸರ್ಜರಿ ಸಕ್ಸಸ್ ಆಯಿತು ಅಂತ ಗೊತ್ತಾಗಿ ಹ್ಯಾಪಿಯಾಗಿ ಫೀಲ್ ಆದಳು. She is normal now and ವಿಜಯ್ನಿಂದ ನಮ್ಮ ಲೈಫ್ನಲ್ಲಿ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಇಲ್ಲ ಎಂದನು. ತನಗೆ ಬೇಕಾಗಿರುವ ಉತ್ತರ ಸಿಕ್ಕಿದ್ದರಿಂದ ಕೃಷ್ಣಪ್ರಸಾದ್ರವರು ನಿಶ್ಚಿಂತೆಯಿಂದ ಉಸಿರು ತೆಗೆದುಕೊಂಡು, ವಿಜಯ್ ಮದುವೆಯಿಂದ ಹೊರಟು ಹೋಗಿದ್ದಕ್ಕೆ ಕೋಪದಲ್ಲಿ ತುಂಬ ಬೈದೆ, ಆದರೆ ಭಯಂಕರವಾದ ಕಾಯಿಲೆಯಿಂದ ಬಳಲುತ್ತಿದ್ದಾನೆ ಅಂತ ಅಂದುಕೊಂಡಿರಲಿಲ್ಲ ಸಿದ್ದು. ಬೇಗ ಚೇತರಿಸಿಕೊಂಡು ಅವನೂ ಸಹ ಹೊಸ ಜೀವನವನ್ನು ಪ್ರಾರಂಭಿಸಿ ಹ್ಯಾಪಿಯಾಗಿ ಇರಬೇಕು ಎಂದರು ಭಾರವಾಗಿ ನಿಟ್ಟುಸಿರು ಬಿಡುತ್ತಾ. ಇಬ್ಬರೂ ಏನೋ ಸೀರಿಯಸ್ ಆಗಿ ಡಿಸ್ಕಸ್ ಮಾಡುತ್ತಿದ್ದೀರಾ ಎನ್ನುತ್ತಾ ರಮೇಶ್ ಒಳಗಡೆಗೆ ಬಂದರೆ, ಏನೂ ಇಲ್ಲ ಚಿಕ್ಕಪ್ಪ, ಪುಣೆ ಆಫೀಸ್ ಬಗ್ಗೆ ಮಾತನಾಡುತ್ತಿದ್ದೇನೆ ಎಂದು ರಮೇಶ್ ರವರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಸಿದ್ಧಾರ್ಥನ ಕ್ಯಾಬಿನ್ಗೆ ಹೋದರೆ ಟೆಂಡರ್ಗಳ ಬಗ್ಗೆ ಡಿಸ್ಕಸ್ ಮಾಡುವುದರಲ್ಲಿ ಮುಳುಗಿ ಹೋದರು ಕೃಷ್ಣಪ್ರಸಾದ್ರವರು. ಲೋ ಕಿರಣ್, ಈ ಹಾಸ್ಪಿಟಲ್ನಲ್ಲಿ ಇದ್ದು ಇದ್ದು ಹುಚ್ಚಿಡಿಯುವ ಥರ ಇದೆ ಕಣ ನನಗೆ. ನಮ್ಮ ಫ್ಲ್ಯಾಟ್ಗೆ ಹೊರಟು ಹೋಗೋಣ. ವಿಜಯ್ ಮಾತುಗಳಿಗೆ ಇನ್ನೊಂದು ಹತ್ತು ದಿನಗಳು ತಡೆಯೋ, ಹೊರಟು ಹೋಗೋಣ ಎಂದನು ಕಿರಣ್. ಇಲ್ಲಿದ್ದರೆ ಉಸಿರು ಕಟ್ಟಿದಂತೆ ಅನ್ನಿಸುತ್ತಿದೆ. ಕನಿಷ್ಠ ಪಕ್ಷ ಹೊರಗಡೆಗಾದರೂ ಕರೆದುಕೊಂಡು ಹೋಗೋ, ಯಾವುದಾದರೂ ಪ್ರಶಾಂತವಾಗಿರುವ ಪ್ಲೇಸ್ಗೆ. ಮುಖ ದೀನವಾಗಿ ಇಟ್ಟು ಕೇಳುತ್ತಿದ್ದರೆ, ಸರಿ ಬಿಡು, ಅಳ್ಬೇಡ ಎಂದು ಅವನನ್ನು ಕರೆದುಕೊಂಡು ತಮ್ಮ ಫ್ಲ್ಯಾಟ್ ಹತ್ತಿರ ಇರುವ ಪಾರ್ಕ್ಗೆ ಹೋದನು ಕಿರಣ್. ಪಾರ್ಕ್ ಒಳಗಡೆಗೆ ಹೋಗಿ ಒಂದು ಟೇಬಲ್ ಮೇಲೆ ಕುಳಿತುಕೊಂಡಿದ್ದಾರೆ. ತಣ್ಣನೆಯ ಸಾಯಂಕಾಲ, ಆಹ್ಲಾದಕರವಾದ ವಾತಾವರಣ, ಚಿಕ್ಕ ಮಕ್ಕಳ ಆಟಗಳು ವಿಜಯ್ ಮನಸ್ಸಿಗೆ ಎಷ್ಟೋ ಹಾಯಾಗಿ ಅನ್ನಿಸುತ್ತಿದ್ದರೆ ಪಕ್ಕದಲ್ಲಿ ಥ್ರೋಬಾಲ್ ಆಡುತ್ತಿರುವ ಮಕ್ಕಳ ಕಡೆ ಸಣ್ಣ ಸ್ಮೈಲಿನೊಂದಿಗೆ ಪ್ರಶಾಂತವಾಗಿ ನೋಡುತ್ತಿದ್ದಾನೆ. ಕಾಲ್ ಬಂದಿದ್ದರಿಂದ ಸ್ವಲ್ಪ ಮುಂದಕ್ಕೆ ಹೋಗಿ ಫೋನ್ ಮಾತನಾಡುತ್ತಿದ್ದಾನೆ ಕಿರಣ್. ಪಕ್ಕದಲ್ಲೇ ಆಡುತ್ತಿರುವ ಮಕ್ಕಳ ನಡುವೆಯಿಂದ ಸಡನ್ ಆಗಿ ಬಾಲ್ ವಿಜಯ್ ಕಡೆ ನುಗ್ಗಿ ಬರುತ್ತಿದ್ದರೆ ವಿಜಯ್ ಕೈಗಳು ಅಡ್ಡ ಇಟ್ಟು ತಡೆಯುವಷ್ಟರಲ್ಲೇ ಒಬ್ಬ ಹುಡುಗಿ ಓಡಿ ಬಂದು ಪಟ್ಟಂತ ಬಾಲ್ ಕ್ಯಾಚ್ ಹಿಡಿದುಕೊಂಡಳು. ಸ್ವಲ್ಪ ಹಿಂದಕ್ಕೆ ತಿರುಗಿ ವಿಜಯ್ ಕಡೆ ನೋಡಿ ಸಾರಿ ಅಂಕಲ್ ಎಂದು ಹೇಳಿ, ಲೋ ಚಿನ್ನು, ಸ್ವಲ್ಪ ಆಗಿದ್ದಿದ್ರೆ ಆ ತಾತನಿಗೆ ತಗ್ಲುತ್ತಿತ್ತು, ಹುಷಾರಾಗಿ ಹಾಡ್ರಿ ಎಂದು ಬಾಲ್ ಅವರ ಕಡೆ ಬಿಸಿರಿದಳು. ಅಂಕಲ್ಲ ಅಷ್ಟೇ ಬಿಡು, ಮುದುಕನ ಥರ ಇರುವ ನನ್ನನ್ನು ನೋಡಿ ಅಂಕಲ್ ಅನ್ನದೇ ಇನ್ನೇನಂತ ಕರೆಯುತ್ತಾಳೆ ಎಂದು ಸಣ್ಣಗೆ ನಿಟ್ಟುಸಿರು ಬಿಟ್ಟು ನೋಡುತ್ತಿದ್ದಾನೆ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.